Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಆರಾಮಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. Okay friends, ಇವತ್ತು ನಾನು ಡೈಲಿ ರುಟೀನ್ಸನ್ನು ಮಾಡ್ತಾ ಇಲ್ಲ. ಪ್ರತಿದಿನ ನಾನು ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲನೂ ತಗೊಂಡು, ಅಂದರೆ ತೋಟದ ಕಡೆದು, ಮನೆ ಕಡೆದು, ಈ ಥರ ಎಲ್ಲನೂ ಡೈಲಿ ಬ್ಲಾಗ್ಸ್ ಮಾಡ್ತಾಯಿದ್ದು ನೋಡಿ. ಇವತ್ತು ಆ ಥರ ಮಾಡ್ತಾ ಇಲ್ಲ. ಇವತ್ತು ನಾನು ಮನೆಯಲ್ಲಿ ಧೂಪವನ್ನು ತಯಾರು ಮಾಡ್ತಾ ಇದ್ದೀನಿ. ಹಾಗಾಗಿ ಅದರ ವಿಡಿಯೋವನ್ನು ಇವತ್ತು ನಿಮಗೆ ತೋರಿಸೋದು. ಹಾಗೆ ಮನೆಯಲ್ಲೇ ಸಿಂಪಲ್ಲಾಗಿ, ಸುಲಭವಾಗಿ ಮತ್ತು ಸರಳವಾಗಿ ಹೇಗೆ ಮನೆಯಲ್ಲೇ ಧೂಪವನ್ನು ತಯಾರು ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾವು ಫ್ರೆಂಡ್ಸ್ ಮನೆಯಲ್ಲೇ ಧೂಪವನ್ನು ಮಾಡೋ ಹಾಗಿದ್ದರೆ ಒಂದೇ ದಿನಕ್ಕೆ ತಯಾರಾಗೋದಿಲ್ಲ, ಒಂದು 4ರಿಂದ 5 ದಿನದ ತಯಾರಿನಾರು ಬೇಕಾಗ್ತದೆ. ಅಂದರೆ ಇದಕ್ಕೆ ದೊಡ್ಡ ಕೆಲಸಗಳೇನು ಬೇಕಾಗೋದಿಲ್ಲ, ಒಂದು ಚಿಕ್ಕ ಪುಟ್ಟ ತಯಾರಿಗಳೇ ಇರುತ್ತೆ. ಅಂದರೆ ಒಂದಿಷ್ಟು ಎಲೆಗಳನ್ನ ಒಣಗಿಸ್ಕೊಳ್ಳೋದು, ಅದರ ಪೌಡ್ರನ್ನು ಮಾಡೋದು, ಅಂದರೆ ಬಿಸಿಲಲ್ಲೆಲ್ಲ ಒಣಗಿಸೋದಕ್ಕೆ ಒಂದು 2-3 ದಿನನಾರು ಬೇಕಾಗ್ತದೆ ನೋಡಿ. ಹಾಗಾಗಿ ಸ್ವಲ್ಪ ಒಂದು 4 ದಿನ 5 ದಿನದ ಸಮಯ ಬೇಕಾಗ್ತದೆ. ಹಾಗೆ ನಾನು ಒಂದು 4 ದಿನ 5 ದಿನದ ಎಲ್ಲನೂ ತಯಾರಿ ಮಾಡಿ ಇವತ್ತು ಕೊನೆ ಹಂತಕ್ಕೆ ಬಂದಿದ್ದೀನಿ. ಇವತ್ತಿನ ದಿನ ಎಲ್ಲನೂ ತಯಾರಿ ಮಾಡಿ ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ ಗೈಸ್, ನಾನು ಮನೆಯಲ್ಲಿ ಹೆಂಗೆಲ್ಲ ಧೂಪವನ್ನು ತಯಾರು ಮಾಡಿದ್ದೀನಿ ಅಂತ. ಮತ್ತು ಇದಕ್ಕೆ ಸಮಯ ಕೂಡ ಜಾಸ್ತಿ ಬೇಕು, ಮತ್ತು ವಿಡಿಯೋ ಕೂಡ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಮಾತನ್ನು ಕಡಿಮೆ ಮಾಡಿ ಕೆಲಸವನ್ನು ಜಾಸ್ತಿ ಮಾಡೋಣ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ನಾನು ಮನೇಲಿ ಹೇಗೆಲ್ಲ ಧೂಪವನ್ನು ಮಾಡ್ತೇನೆ ಅಂತ ನೋಡೋಣ. ಹಾಗೆ ನೀವು ಕೂಡ ಮಾಡಿರ್ಬೋದು, ಮನೆಯಲ್ಲಿ ಮಾಡ್ತಾನೂ ಕೂಡ ಇರ್ಬೋದು. ಹಾಗೆ ನಾನು ಕೂಡ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ನೋಡಿ ಏನೇನೆಲ್ಲ ಐಟಮ್ಸ್ಗಳನ್ನೆಲ್ಲ ಬಳಸ್ತಾರೆ ಅಂತ ಅಂದ್ಕೊಂಡು, ಹಾಗೆ ನಂದು ಕೆಲವೊಂದಿಷ್ಟು ಐಡಿಯಾಸ್ಗಳನ್ನೆಲ್ಲ ವರ್ಕ್ ಮಾಡಿ ಮಾಡ್ತಾ ಇರೋದು ಗೈಸ್. ಹಾಗೆ ನೋಡೋಣ ಧೂಪ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಬರುತ್ತೆ ಅಂತ ಕಾನ್ಫಿಡೆನ್ಸ್ ನನಗಿದೆ ಗೈಸ್. ಹಾಗೆ ಬನ್ನಿ ತಯಾರು ಮಾಡೋಣ. ಮತ್ತು ಇಷ್ಟವಾಗ್ತಿದ್ರೆ ನೀವು ಕೂಡ ಮನೇಲಿ ನಂತರನೇ ಟ್ರೈ ಮಾಡಿ. ಹಾಗೆ ಬನ್ನಿ ಹೇಗೆ ಮಾಡೋದು ಅಂತ ತಡ ಮಾಡ್ದೇನೆ ನೋಡೋಣ. ಹಲೋ ಫ್ರೆಂಡ್ಸ್, ಇವಾಗ ನೋಡಿ ನಾನು ಒಂದಿಷ್ಟು ಗಿಡಮೂಲಿಕೆಗಳನ್ನೆಲ್ಲ ಒಟ್ಟು ಮಾಡ್ಕೊಂಡಿದ್ದೀನಿ. ಇದು ಎಂತಕ್ಕೆ ಅಂತಂದರೆ ನಾನು ಮನೆಯಲ್ಲೇ ಧೂಪ ಸ್ಟಿಕ್ಸನ್ನು ಮಾಡಬೇಕು, ಅಂದರೆ ಧೂಪವನ್ನು ಮಾಡ್ತೀನಿ ನೋಡಿ ಸಗಣಿಯನ್ನು ಬಳಸಿ ಅದನ್ನು ಮಾಡಬೇಕು ಅಂಥೇಳಿ ಅದಕ್ಕೋಸ್ಕರನೇ ಒಂದಿಷ್ಟು ಗಿಡಮೂಲಿಕೆಗಳನ್ನ ಒಟ್ಟು ಮಾಡಿ ತಂದ್ಕೊಂಡಿದ್ದೀನಿ. ಏನೇನು ತಂದ್ಕೊಂಡಿದ್ದೀನಿ ಮತ್ತು ಧೂಪವನ್ನು ಮನೆಯಲ್ಲೇ ಹೇಗೆ ತಯಾರು ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಗೈಸ್. ನಾನು ಈ ವರ್ಷ ಫಸ್ಟ್ ಟೈಮ್ ಧೂಪವನ್ನು ಮನೆಯಲ್ಲೇ ತಯಾರು ಮಾಡ್ತಿರೋದು. ಹೇಗೆ ಮಾಡೋದು ಅಂತ ಐಡಿಯಾ ಇದೆ, ಹಾಗಾಗಿ ನಿಮಗೂ ಕೂಡ ತಿಳಿಸ್ತಾ ನಾನು ಕೂಡ ನಮ್ಮ ಮನೆಗೋಸ್ಕರ ಮಾಡ್ಕೊತ ಇದ್ದೀನಿ. ಮತ್ತು ಈ ಥರ ಧೂಪವನ್ನು ಮಾಡೋದ್ರಿಂದ ಮನೆಯಲ್ಲಿ ಒಂದು ಒಳ್ಳೆಯ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಮನೆಯಲ್ಲಿ ಈ ಥರದ ಧೂಪಗಳನ್ನೆಲ್ಲ ಮಾಡ್ಕೋಬಹುದು. ಹಾಗಾಗಿ ಹೇಗೆ ಮಾಡೋದಂತ ನೋಡೋಣ. ಧೂಪ ಎಲ್ಲನೂ ನಮ್ಮೂರು ಕಾಡಲ್ಲೇ ಸಿಗುತ್ತೆ ನೋಡಿ, ಅದರಿಂದ ಬಳಸಿ ನಾವು ಮತ್ತು ಗಿಡಮೂಲಿಕೆಗಳಾಗಿರ್ಬೋದು ಎಲ್ಲನೂ ಕೂಡ ನಮ್ಮೂರಲ್ಲೇ ಸಿಗೋದ್ರಿಂದ ನಾವು ಈ ಥರದನ್ನೆಲ್ಲ ಆರಾಮಾಗಿ ತಯಾರು ಮಾಡ್ಕೋಬೋದು. ಈ ಥರದ್ದೆಲ್ಲ ಗಿಡಮೂಲಿಕೆಗಳು ಯಾರಿಗೆಲ್ಲ ಸಿಗೋದಿಲ್ಲ ನೋಡಿ, ಅವರೆಲ್ಲರೂ ಕೂಡ ಬೇರೆ ರೀತಿಯಲ್ಲಿ ಅಂದರೆ ಹೊರಗಡೆ ಹೋದಾಗಲಿ ಮತ್ತು ಅಂಗಡಿಗಳಲ್ಲೆಲ್ಲ ಈ ಥರದ ಎಲೆಗಳೆಲ್ಲ ಸಿಗುತ್ತೆ ಅಂತ ಹೇಳಿ ಹೊನ್ನಾರ ಪೇಟೆಗಳಲ್ಲೆಲ್ಲ ಈ ಥರದ ಹಲಸಿನ ಎಲೆ, ತುಳಸಿ ಎಲೆ ಈ ಥರದ್ದೆಲ್ಲನೂ ಕೂಡ ಸಿಗುತ್ತೆ ಗಿಡಮೂಲಿಕೆಗಳು. ಅದನ್ನೆಲ್ಲ ತಂದುಕೊಂಡು ಕೂಡ ಮಾಡ್ಕೋಬೋದು, ಅದೇನು ಕಷ್ಟದ ವಿಷಯ ಅಲ್ಲ. ಇಲ್ಲಾಂತಂದರೆ ಸಿಂಪಲ್ಲಾಗಿ ಇವೆಲ್ಲನೂ ಕೂಡ ಸ್ಕಿಪ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು. ಅದೇನು ಹೇಗೆ ಮಾಡೋದಂತ ಆಮೇಲೆ ಕೂಡ ಹೇಳ್ತೀನಿ ನಾನು ನಿಮಗೆ. ಇವಾಗ ನಾನೇನೇನು ಗಿಡಮೂಲಿಕೆಗಳನ್ನ ಒಟ್ಟು ಮಾಡ್ಕೊಂಡಿದ್ದೀನಿ ಅಂತಂದರೆ, ಇದು ಬಂದು ಅಶ್ವತ್ಥ ಮರದ ಎಲೆ, ನಮ್ಮನೆ ಎದುರಿಗೇನೆ ಇದೆ ನೋಡಿ ಅಶ್ವತ್ಥ ಮರದ ಎಲೆ. ಎಳೆ ಎಲೆಯನ್ನು ತಗೊಂಡಿದ್ದೀನಿ, ಒಂದು 8-10 ಇದೆ ಇದರಲ್ಲಿ. ಮತ್ತು ಇದರಲ್ಲಿ ಆಲ್ಮೋಸ್ಟ್ ಏನಂತಂದರೆ ಈ ಹೋಮ ಹವನಗಳಲ್ಲಾಗಿರ್ಬೋದು ಮತ್ತು ದೇವರಿಗೆಲ್ಲ ಯಾವ್ಯಾವುದು ಜಾಸ್ತಿಗೆ ನಾವು ಬಳಸ್ತೀವಿ ನೋಡಿ ಗಿಡಗಳನ್ನಾಗಿರ್ಬೋದು, ಹೂಗಳನ್ನ, ಆ ಥರದ್ದನ್ನೇ ನಾನು ಇದರಲ್ಲೇ ಬಳಸ್ಕೊತ ಇರೋದು. ಅಶ್ವತ್ಥ ಮರದ ಎಲೆಗಳನ್ನಾಗಿರ್ಬೋದು, ಚಕ್ಕೆಗಳನ್ನೆಲ್ಲ ನಾವು ಹೋಮಗಳಲ್ಲೆಲ್ಲ ಬಳಸ್ತೀವಿ, ಹಾಗಾಗಿ ತಗೊಂಡಿದ್ದೀನಿ. ಅಶ್ವತ್ಥ ಮರದ ಎಲೆದ ಒಟ್ಟಿಗೆ ನೀವು ಬೇಕಿದ್ದರೆ ಆಲದ ಮರದ ಎಲೆಯನ್ನು ಕೂಡ ತಗೋಬಹುದು. ನಾನು ಅಶ್ವತ್ಥ ಮರದ ಎಲೆಯನ್ನು ತಗೊಂಡಿದ್ದೀನಿ. ಹಾಗಾಗಿ ಅದಾದ ನಂತರ ದೂರ್ವೆ, ಇದು ಗಣಪತಿಗೆ ತುಂಬ ಪ್ರಿಯ ನೋಡಿ, ಹಾಗೆ ಅದನ್ನು ಕೂಡ ಸ್ವಲ್ಪ ಬೇರಿನ ಸಮೇತ ಇಟ್ಕೊಂಡಿದ್ದೀನಿ. ಅದಾದ ನಂತರ ಹಲಸಿನ ಚಕ್ಕೆಯನ್ನು ಕೂಡ ನಾವು ಹೋಮಗಳಲ್ಲೆಲ್ಲ ಬಳಸ್ತೀವಿ ನೋಡಿ. ಹಲಸಿನ ಚಕ್ಕೆ ಬದಲು ನಾವು ಹಲಸಿನ ಎಲೆಗಳನ್ನ ಒಂದು 25 ಎಲೆ ಇರ್ಬೋದು, ಇದನ್ನು ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಕೈ ಮುಷ್ಟಿಯಾಗುವಷ್ಟು ತುಳಸಿಯನ್ನು ಕೊಯ್ಕೊಂಡಿದ್ದೀನಿ. ಅದಾದ ನಂತರ ಒಂದು 5-6 ವೀಳ್ಯದೆಲೆಯನ್ನು ಇಟ್ಕೊಂಡಿದ್ದೀನಿ. ಅದಾದ ನಂತರ ಇದು ಕಹಿ ಬೇವು, ಇದು ಮನೆಯಲ್ಲಿರುವಂಥ ಅಂತೇಳಿ ದುಷ್ಟಶಕ್ತಿಗಳನ್ನೆಲ್ಲ ಹೋಗಲಾಡಿಸುತ್ತೆ. ಹಾಗಾಗಿ ಕಹಿ ಬೇವಿನ ಸೊಪ್ಪನ್ನು ಬಳಸಲೇಬೇಕಾಗುತ್ತೆ ಇದಕ್ಕೆ. ಸುಂದರಿ ಅಂತೂ ಸಿಕ್ಕಾಪಟ್ಟೆ ಅವಾಜ್ ಮಾಡ್ತಾ ಇದ್ದಿಲ್ಲ ಹಾಗೆ ಫ್ರೆಂಡ್ಸ್, ಅಂದರೆ ಅಲ್ಲಿ ಕೊಟ್ಟಿಗೆ ಸೈಡು ಅಣ್ಣೆಲ್ಲ ಕೆಲಸ ಮಾಡ್ತಾಯಿದ್ರು ನೋಡಿ, ಅವರನ್ನು ನೋಡ್ಕೊಂಡು ಸುಂದರಿ ಕೂಗ್ತಾ ಇದ್ದದ್ದು. ಹಾಗೆ ಇದಿಷ್ಟನ್ನು ಒಟ್ಟೆ ಮಾಡ್ಕೊಂಡಿದ್ದೀನಿ. ಇದನ್ನು ಬಿಟ್ಟು ನಿಮಗೆ ಇನ್ನೂ ಯಾವ್ದಾದ್ರು ಒಂದು ಗಿಡಮೂಲಿಕೆಗಳನ್ನ ಸೇರಿಸ್ಕೋಬೋದು ಕೂಡ. ಹಾಗೆ ನನಗೆ ಯಾವ್ದಾದ್ರು ಒಂದು ಗಿಡಮೂಲಿಕೆಗಳನ್ನ ಸೇರಿಸ್ಕೋಬೇಕು ಅಂತ ಅನಿಸಿದರೆ ಸೇರಿಸ್ಕೊತೀನಿ, ಅದು ಬಿಟ್ಟರೆ ಯಾವ್ದಾದ್ರು ನೀವು ಸಜೆಸ್ಟ್ ಮಾಡುತ್ತಿದ್ರೂ ಕೂಡ ತಿಳಿಸ್ಬೋದು ನನಗೆ. ಹಾಗೆ ಇವೆಲ್ಲವನ್ನು ಕೂಡ ಈಗ ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಒಂದು ಪಾತ್ರೆಯಲ್ಲಿ ಒಣಗಿಸ್ಬೇಕು, ಇಲ್ಲಾಂದರೆ ಎಲೆಗಳೆಲ್ಲ ಹಾರೋಗ್ತವೆ ಇದು ಗಾಳಿಗೆ. ಹಾಗಾಗಿ ವೀಳ್ಯದೆಲೆ, ತುಳಸಿ ಎಲೆ, ಆಮೇಲೆ ದೂರ್ವೆ, ಆಮೇಲೆ ಹಲಸಿನ ಎಲೆಗಳನ್ನ ಎಲ್ಲವನ್ನು ಕೂಡ ಒಂದೇ ಪಾತ್ರೆಯಲ್ಲಿ ಹಾಕಿ ಒಣಗಿಸೋದು. ಮತ್ತು ಇದು ಸೊಪ್ಪು ಬೇಗ ಒಣಗ್ತದೆ, ಈಗ ತುಂಬ ಬಿಸಿಲಿರೋದ್ರಿಂದ ಬೇಗ ಒಣಗ್ತದೆ. ಒಂದು ಸ್ವಲ್ಪ ಎಲೆಗಳನ್ನ ಇಲ್ಲೇ ಚೀಲದ ಮೇಲೆ ಒಣಗಿಸಿದ್ದೀನಿ. ತದನಂತರ ಪಾತ್ರೆಯಲ್ಲಿ, ಅಂದರೆ ತುಂಬ ಬಿಸಿಲೆಲ್ಲ ಮತ್ತು ಸೊಪ್ಪು ಸ್ವಲ್ಪ ಬಾಡಲಿ ಅಂತ ಅಂದ್ಬಿಟ್ಟು ಹೀಗೆ ಮಾಡಿದ್ದೀನಿ. ಅದಾದ ನಂತರ ಇದು ಗುಲಾಬಿ ಹೂವಿನ ಹೂವು, ಆಮೇಲೆ ಮಲ್ಲಿಗೆ ಹೂವು, ಹೀಗೆ ಈ ಥರದ ಹೂವೆಲ್ಲನೂ ಕೂಡ ಒಣಗಿಸಿಟ್ಕೊಂಡಿದ್ದೀನಿ ಮೊದಲೇ. ಇವತ್ತೊಂದೇನು ಪೌಡ್ರ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಗರಿ ಗರಿ ಆಗಲಿ ಅಂತಂದ್ಬಿಟ್ಟು ಇಲ್ಲಿ ಒಣಗಿಸಿದ್ದೀನಿ.
ಮೊದಲಿಂದಾಗಿ ನಾನು ತಯಾರು ಮಾಡಿದ್ದೆ ಪರಿಮಳವಾದ ಹೂಗಳನ್ನೆಲ್ಲ ಕಲೆಕ್ಟ್ ಮಾಡಿ, ಅಂದರೆ ದೇವರಿಗೆಲ್ಲ ತರ್ತೀವಿ ನೋಡಿ, ಅದನ್ನೆಲ್ಲ ಒಟ್ಟು ಮಾಡಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರನ್ನು ಮಾಡ್ಕೊಂಡಿದ್ದು. ಈಗ ನಾನು ಸಗಣಿಯನ್ನು ತಗೊಂಡು ಹೋಗೋಕ್ಕೆ ಬಂದೆ. ಮಾತ್ರ ಕಚ್ಚ ಕೊಟ್ಟಿ ಆಯಿತು, ಮತ್ತು ಬಕೆಟನ್ನು ತೆಗಿಲಿಲ್ಲ. ಹಾಗೆ ಸಗಣಿಯನ್ನು ತೆಕ್ಕೊಂಡು ಇವರಿಗೆ ಮೇವನ್ನೆಲ್ಲ ಹಾಕುವ ಹೇಳಿ ಬಂದೆ. ಸಗಣಿ ಅಂದರೆ ಧೂಪ ಮಾಡೋದಕ್ಕೆ ಬೇಕಾಗೋದು ನಮ್ಮನೆ ಚಂದದು, ಅಂದರೆ ಮಲೆನಾಡು ಗಿಡ್ಡ ಹಸುವಿನ ಸಗಣಿ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ತೆಗೆಯುವ ಹೇಳಿ. ನಮ್ಮನೇಲಿ ಹೆಂಗೋ ನಮ್ಮನೆ ಚಂದು ಇದೆಯಲ್ಲ ಮಲೆನಾಡು ಗಿಡ್ಡ, ಹಾಗೆ ನೋಡಿ ತಾಜಾ ಸಗಣಿಯನ್ನು ಹಾಕಿದೆ, ಅದೇ ತೆಗಿಬೇಳೆ. ಮತ್ತು ಇದರಲ್ಲಿ ಎಂತ ಹೇಳಿ, ಕಸ ಕಡ್ಡಿ ಎಲ್ಲ ಇರಬಾರ್ದು, ಆ ಥರ ಸಗಣಿಯನ್ನು ತಗೋಬೇಕು ನೋಡಿ. ನೋಡಿ ಒಂದು ಸ್ವಲ್ಪನೂ ಕಸ ಕಡ್ಡಿ ಎಲ್ಲ ಎಂಥದ್ದು ಇಲ್ಲ ಅಲ್ಲನೇ ಚಂದು. ಏಯ್ ನೋಡಿ ಇವಳು ಸಿಟ್ಟ ಬಕೆಟ್ ತೆಗೀತದೆ ಅವಳು. ಏನೇ ಸೊಕ್ಕ ನಿಂಗೆ ಸುಂದ್ರಿ ಸುಂದ್ರಿ. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಸಗಣಿಯನ್ನೇ ತಕ್ಕಂತ ಇದ್ದೆ. ನೋಡಿ ಇದು ನಾನು ಸೊಪ್ಪುಗಳನ್ನೆಲ್ಲ ಬಿಸಿಲಲ್ಲಿ ಒಣಗಿಸುತ್ತೆ ನೋಡಿ. ಈಗ ಇದನ್ನು ಒಂದು ಪೌಡ್ರ್ ಮಾಡ್ಕೊಂಡೇ ಬರೋದು ಮಿಕ್ಸಿಯಲ್ಲಿ. ನೋಡಿ ಫ್ರೆಂಡ್ಸ್, ಧೂಪ ಮಾಡೋದಕ್ಕೆ ಎಲ್ಲ ವಸ್ತುಗಳನ್ನು ತಯಾರು ಮಾಡ್ಕೊಂಡಿದ್ದಾಯ್ತು. ಈಗ ಫೈನಲಿ ಧೂಪವನ್ನು ಅಚ್ಚು ಮಾಡಿ ಬಿಸಿಲಲ್ಲಿ ಒಣಗಿಸೋದಷ್ಟೇ ಇರೋದು. ಹಾಗೆ ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು, ಮೊದಲನೇದಾಗಿ ಹಸುವಿನ ಸಗಣಿ ಬೇಕು, ಅದಾದ ನಂತರ ತುಪ್ಪ ಬೇಕು, ಮತ್ತು ನೀರು ಬೇಕು, ಆಮೇಲೆ ಇದು ಹಸಿರಾದ ಒಂದಿಷ್ಟು ಸೊಪ್ಪಿನ ಪೌಡರ್ಗಳು ಬೇಕು. ಈ ಪೌಡ್ರನ್ನು, ಈ ಹಸಿರಾದ ಪೌಡ್ರನ್ನು ಹೇಗೆ ಮಾಡಿದ್ದೀನಿ ಅಂತ ಕ್ಲಿಪ್ಪಿಂಗ್ಸನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಯಾವ್ಯಾವ ಸೊಪ್ಪುಗಳನ್ನ ಬಳಸಿದ್ದೀನಿ ಅಂತಲೂ ನಿಮ್ಗೆ ಇವಾಗಲೇ ಗೊತ್ತಾಗಿರುತ್ತೆ. ಅದಾದ ನಂತರ ಇದು ಕರ್ಪೂರದ ಹುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸರಲ್ಲಿ ಬೀಸ್ಕೊಂಡು. ಅದಾದ ನಂತರ ಇದು ನಮ್ಮೂರ ಕಾಡಲ್ಲೆಲ್ಲ ಸಿಗುತ್ತೆ ನೋಡಿ ಧೂಪ, ಹಾಗೆ ಅದನ್ನು ತಂದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದು ಮಲ್ಲಿಗೆ ಹೂವು, ಆಮೇಲೆ ಗುಲಾಬಿ ಹೂವಿನ ಎಸಲನ್ನು ಬಿಸಿಲಲ್ಲಿ ಒಣಗಿಸಿ ಹಿಟ್ಟನ್ನು ಮಾಡ್ಕೊಂಡಿರುವಂಥದ್ದು. ಈಗ ಇದೆಲ್ಲನೂ ಕೂಡ ಬಳಸಿ ನಾನು ಮನೆಯಲ್ಲೇ ಧೂಪವನ್ನು ತಯಾರು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದಂತ ಈಗ ಅಂದರೆ ಇದಿಷ್ಟು ವಸ್ತುಗಳನ್ನು ಬಳಸಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನು ಹಸುವಿನ ಸಗಣಿಯನ್ನು ಒಂದು ಪ್ಲೇಟಲ್ಲಿ ಹಾಕ್ಕಂತ ಇದ್ದೀನಿ.
ಇದರಲ್ಲಿ ಕಸ ಕಡ್ಡಿ ಎಲ್ಲ ಇರಬಾರ್ದು, ಆ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾವು ಹಿಟ್ಟನ್ನೆಲ್ಲ ಕಲಿಸ್ತೀವಿ ನೋಡಿ, ಅಂದರೆ ಚಪಾತಿಗೆ ಈ ಥರದಕ್ಕೆ, ಅದೇ ರೀತಿ ಸಗಣಿಯನ್ನು ಕೂಡ ಚೆನ್ನಾಗಿ ಉಂಡೆ ಉಂಡೆಲ್ಲ ಇರುತ್ತೆ ನೋಡಿ, ಈ ಥರ ಗಂಟು ಗಂಟು, ಅದೆಲ್ಲ ಆ ಥರ ಇರಬಾರ್ದು. ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ಬರು ಸಗಣಿಯನ್ನು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಪೌಡ್ರ್ ರೀತಿ ಮಾಡಿ ಕೂಡ ಧೂಪವನ್ನು ಮಾಡ್ತಾರೆ. ನಾನು ಹಸಿ ಸಗಣಿಯಿಂದಲೇ ಮಾಡ್ತಾಯಿದ್ದೀನಿ. ಇದೆಲ್ಲನೂ ಈ ಥರ ಪುಡಿ ಪುಡಿ ಮಾಡ್ಕಂತೆ. ಅದಾದಮೇಲೆ ಅದನ್ನೆಲ್ಲ ಸೇರಿಸೋ ವಿಧಾನವನ್ನೆಲ್ಲ ತೋರಿಸ್ತೀನಿ ನಿಮಗೆ. ಇವಾಗ ಫ್ರೆಂಡ್ಸ್, ಸಗಣಿಯನ್ನು ಎಲ್ಲನೂ ಚೆನ್ನಾಗಿ ನಾದಿ ಅದನ್ನು ಈ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಎಲ್ಲ ರೀತಿಯಾದಂಥ ಪುಡಿಗಳನ್ನ ಸೇರಿಸ್ತಾ ಇರೋದು. ಇದು ನೋಡಿ, ಹೂವಿಂದ ಮಾಡಿರುವಂಥದ್ದು ಹುಡಿ, ಇದನ್ನು ಹಾಕ್ಕೊತೀನಿ ನೋಡಿ. ಎಷ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ಇದು ಮಿಕ್ಸರಲ್ಲೇ ಮಾಡಿದ್ದು ನಾನು ಹುಡಿಯನ್ನು. ಹಾಗೆ ಇದನ್ನೆಲ್ಲ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಬೇಕು ಅಂತ ತಗೊಳ್ಳಿ. ನಾನು ಹೆಂಗೆ ಮಾಡಿದ್ದೀನಿ ಅಂತ ಸಗಣಿಯನ್ನು ಎಷ್ಟು ತಗೊಂಡಿದ್ದೀನಿ ನೋಡಿ, ಅದರ ಸಮ ಪ್ರಮಾಣದಲ್ಲೇ ಬೇರೆ ಎಲ್ಲ ರೀತಿಯಾದ ಪೌಡ್ರ್ಗಳನ್ನ ಸೇರಿಸ್ಕೊತ ಇರೋದು. ಈಗ ಹೂವಿನ ಪುಡಿಗಳನ್ನೆಲ್ಲ ಹಾಕ್ಕೊಂಡಾದಮೇಲೆ ಇದು ಗಿಡಮೂಲಿಕೆಯ ಹುಡಿ, ಸಸ್ಯಗಳಂದು ಒಂದಿಷ್ಟು ಹುಡಿಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ಕೊಂಡೆ. ಅದಾದ ಮೇಲೆ ಧೂಪ, ಇದು ಕಾಡಿಂದ ತಂದು ನಾನು ಬಿಸಿಲಲ್ಲಿ ಒಣಗಿಸಿ ಪೌಡ್ರನ್ನು ಮಾಡ್ಕೊಂಡಿರೋದು, ಇದನ್ನು ಹಾಕ್ತಾಯಿದ್ದೀನಿ. ಧೂಪವನ್ನು ಹಾಕಾದ್ಮೇಲೆ ಇದು ಕರ್ಪೂರದ ಹುಡಿ. ನಾನು ಅಂಗಡಿಯಿಂದ ಯಾವುದೇ ರೀತಿಯಾದಂಥ ಜಾಸ್ತಿ ವಸ್ತುಗಳನ್ನ ತಂದ್ಕೊಂಡಿಲ್ಲ. ತಂದಿದ್ದು ಅಂತಂದರೆ ಇದು ಕರ್ಪೂರ, ಅದು ಮನೆಯಲ್ಲಿ ದೇವರಿಗಂತ ತಂದಿದ್ದೇ ಇತ್ತು, ಅದನ್ನೇ ಉಪಯೋಗಿಸಿದ್ದೀನಿ. ಅದನ್ನು ಬಿಟ್ಟರೆ ಸಗಣಿಯನ್ನಾಗಲಿ, ಆಮೇಲೆ ಎಂತ ಹೇಳಿ ಗಿಡಮೂಲಿಕೆಗಳನ್ನಾಗಲಿ, ಹೂಗಳನ್ನು ಅಷ್ಟೇ ದೇವರಿಗೆ ತಂದಿರೋದನ್ನೇ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಕರ್ಪೂರ, ಹೀಗೆ ಎಲ್ಲನೂ ಕೂಡ ಬಳಸಿದ್ದು. ಅದಾದಮೇಲೆ ಒಂದು ಪಾವಾಗಷ್ಟು, ಅಂದರೆ ಒಂದು ಚಿಕ್ಕ ಗಾತ್ರದ ಲೋಟದಷ್ಟು ತುಪ್ಪವನ್ನು ಬಳಸ್ತಾ ಇದ್ದೀನಿ. ಈ ತುಪ್ಪವನ್ನು ಏನು ಮಾಡಿದೆ ಅಂತಂದರೆ ಬಿಸಿ ಮಾಡಿ ನೀರಿನ ಥರ ಮಾಡ್ಕೊಂಡಿದ್ದೀನಿ. ದಪ್ಪ ತುಪ್ಪವನ್ನು ಬಳಸ್ತಾ ಇಲ್ಲ. ಇದು ಬಿಸಿ ಅಂದರೆ ಸ್ವಲ್ಪ ಬೆಂಕಿಗೆ ಇಟ್ಟಿದ್ರೆ ಈ ರೀತಿ ತೆಳುವಾಗಿ ಬರ್ತದೆ ನೀರಿನ ಥರನೇ. ಅಂದರೆ ನೀರನ್ನು ಉಪಯೋಗಿಸ್ಬೇಕು ನೋಡಿ, ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬಿಡುತ್ತೆ ನಾವು ಈ ಥರ ಪೌಡ್ರನ್ನೆಲ್ಲ ಬಳಸಿದ ತಕ್ಷಣ. ಹಾಗಾಗಿ ನೀರಿನ ಬದಲಿಗೆ ತುಪ್ಪವನ್ನು ಕೂಡ ಬಳಸ್ಬೋದು. ಬೇಕು ಅಂದ್ರೇ ನೀರನ್ನು ಹಾಕಬೋದು, ನೀರನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆಯೇ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪವನ್ನೆಲ್ಲ ಹಾಕೋದ್ರಿಂದ ಧೂಪ ಚೆನ್ನಾಗಿ ಉರಿಯುತ್ತೆ.
ಹಾಗಾಗಿ ಧೂಪವನ್ನು ಹಾಕ್ಕೊಂಡಿದ್ದೀನಿ ಒಂದು ಲೋಟದಾಗುವಷ್ಟು. ನೀವು ತುಪ್ಪ ಇಲ್ಲ ಅಂತಂದರೆ ನೀರನ್ನು ಕೂಡ ಬಳಸ್ಕೋಬೋದು, ಹಾಗೇನಿಲ್ಲ. ನಾನು ನಮ್ಮ ಮನೇಲಿ ತುಪ್ಪ ಎಲ್ಲ ಉಂಟಲ್ಲ, ಹಾಗಾಗಿ ತುಪ್ಪವನ್ನು ಬಳಸ್ಕೊಂಡಿದ್ದು. ನೀವು ನೋಡಿ, ಇಲ್ಲಾಂದರೆ ಅಂಗಡಿಯಿಂದೆಲ್ಲ ಧೂಪ ತಂದು ತುಪ್ಪವನ್ನೆಲ್ಲ ತಂದ್ಕೊಂಡು ಮಾಡ್ಬೋದು. ಈಗ ಇದೆಲ್ಲನೂ ಕೂಡ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಎಲ್ಲನೂ ಕೂಡ ಮಿಕ್ಸ್ ಮಾಡಬೇಕು. ಅಂತೂ ಧೂಪದ ಮಿಶ್ರಣವನ್ನೆಲ್ಲ ನಿಧಾನಕ್ಕೆ ಒಂದು ಹಂತಕ್ಕೆ ತಂದುಕೊಂಡೆ. ಆಮೇಲೆ ಒಂದು ಕೈಯಿಂದ ಹಿಟ್ಟನ್ನು ಕಲಸಿ ಕಲಸಿ ಸುಸ್ತಾಗ್ಬಿಡ್ತು. ಹಾಗಾಗಿ ಎರಡು ಕೈಯನ್ನು ಬಳಸ್ಕೊಂಡು ಕೆಲಸವನ್ನು ಶುರು ಮಾಡಿದ್ದೆ ಫ್ರೆಂಡ್ಸ್. ಅಂದರೆ ಕೆಲಸ ಬೇಗ ಆಗಬೇಕು ಮತ್ತು ಅಷ್ಟೇ ನೀಟಾಗೂ ಕೂಡ ಆಗಬೇಕು. ಹಾಗಾಗಿ ಎರಡು ಕೈಯಿಂದ ಚೆನ್ನಾಗಿ ನಾದ್ರೆ ಇತ್ತಲ್ಲ, ಅಷ್ಟು ಚಂದ ಧೂಪದ ಮಿಶ್ರಣ ತಯಾರಾಗುತ್ತೆ. ಹಾಗಾಗಿ ಈ ಥರ ಚಪಾತಿ ಹಿಟ್ಟಿನ ಥರನೇ ಉಲ್ಟಾ ಪಲ್ಟಾ ಎಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕು ನೋಡಿ, ಚೆನ್ನಾಗಿ ಬರುತ್ತೆ ಧೂಪ. ಆಮೇಲೆ ಧೂಪ ಕೂಡ ಒಡೆಯುವುದಿಲ್ಲ ಈ ಥರ ಮಿಕ್ಸ್ ಮಾಡಿದ್ರೆ. ಈ ಥರ ಮಿಕ್ಸ್ ಮಾಡಿದ್ರೆ ಧೂಪ ಸೀಲ್ ಬಿಟ್ಟು ಬಿಡ್ತದೆ. ಹಾಗಾದರೆ ನಾವು ಧೂಪ ಮಾಡಿದ್ದು ಫೇಲ್ ಆಗಿಬಿಡ್ತದೆ. ಹಾಗಾಗಿ ಆದಷ್ಟು ಚೆನ್ನಾಗಿ ಎಂತೇಳಿ ಹೋಳಿಗೆ ಮಾಡೋದಕ್ಕೆಲ್ಲ ನಾವು ಹೂರಣ ಎಲ್ಲ ತಯಾರು ಮಾಡ್ಕೊಂತೀವಿ, ಅದೇ ಥರನೇ ಚೆನ್ನಾಗಿ ನಾದಬೇಕು ಈ ಥರ ಕೈಯಿಂದ ತಿಕ್ಕಿ ತಿಕ್ಕಿ ಆದಷ್ಟು. ಈ ಥರದ ಧೂಪವನ್ನು ನಾವು ಅಂಗಡಿಯಲ್ಲಿ ತರೋದಕ್ಕೆ ಹೋದರೆ 5 ರೂಪಾಯಿಗೆ ಒಂದರಂತೆ ಸಿಗುತ್ತೆ. ಅದು ಪೂರ್ತಿ ಕೆಮಿಕಲಿಂದನೇ ಒಂದಿಷ್ಟು ಪರ್ಫ್ಯೂಮ್ಸ್ ಎಲ್ಲನೂ ಬಳಸಿ ಮಾಡಿರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಕೆಲಸ ಆದ್ರೂ ಪರವಾಗಿಲ್ಲ, ದೇವರಿಗೆ ಒಂದು ಶ್ರದ್ಧೆ ಮತ್ತು ಭಕ್ತಿಯಿಂದ ಒಂದು ಎಂತೇಳಿ ಹೂವನ್ನಾಗಲಿ ಒಂದು ಹೂವಿನ ಎಸಲನ್ನು ಹಾಕಿದ್ರೂ ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗಿರ್ತದೆ. ಹಾಗಾಗಿ ನಾನೇ ತಯಾರು ಮಾಡ್ತೀನಿ. ಅದರಲ್ಲೂ ಮತ್ತು ನನಗೆ ದೇವರಿಗೆ ಪ್ರಿಯವಾಗುವಂಥ ಕೆಲಸವನ್ನೆಲ್ಲ ಮಾಡೋದಂದರೆ ತುಂಬ ಇಷ್ಟ ನೋಡಿ, ಹಾಗಾಗಿ ತಯಾರು ಮಾಡಿದ್ದು. ಈ ಥರದ ಧೂಪವನ್ನು ಮಾಡುವಾಗ ನಾವು ಆದಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಹಾಗೆ ಸ್ವಚ್ಛವಾಗಿ ತಯಾರು ಮಾಡಿ. ಹಾಗೆ ಕೊನೆ ಹಂತಕ್ಕೆ ನಾನು ಧೂಪದ ಸ್ಟಿಕ್ಸ್ಗಳನ್ನ ಮಾಡೋದಕ್ಕೆ ಕುಂತೆ. ಹಾಗೆ ಪ್ರತಿಯೊಂದು ಧೂಪದ ಕೋನ್ಗಳನ್ನು ಮಾಡುವಾಗ ನಾನು ಶ್ರೀರಾಮ್ ಜೈರಾಮ್ ಹೇಳ್ತಾನೆ ಮಾಡಿದ್ದೀನಿ. ಅಂದರೆ ಆ ಥರ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ಒಂದು ಭಕ್ತಿ ಮೂಡುತ್ತೆ ನೋಡಿ, ಅದೇನೋ ಒಂಥರ ಖುಷಿ ಕೊಡುತ್ತೆ. ಹಾಗಾಗಿ ಪ್ರತಿಯೊಂದು ಧೂಪವನ್ನು ಮಾಡುವಾಗಲೂ ನಾನು ಶ್ರೀರಾಮ್ ಜಯರಾಮ್ ಅಂತ ಹೇಳ್ತಾನೆ ಮಾಡಿದ್ದೇನೆ. ನೀವು ಕೂಡ ಈ ಥರ ಎಲ್ಲ ಭಕ್ತಿಯನ್ನು ದೇವರಿಗೆಲ್ಲ ತೋರಿಸಿ ಮತ್ತು ನಮ್ಮ ಆಸೆಗಳೆಲ್ಲ ಬೇಗ ಈಡೇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಧೂಪದ ಕೋನ್ಗಳನ್ನು ಮಾಡೋದಕ್ಕೆ ಸ್ವಲ್ಪ ಸಮಯ ಹಿಡುತ್ತೆ. ಹಾಗೆ ನಾವು ಅತಿಯಾದ ಭಕ್ತಿಯಿಂದ ಮಾಡಿದ್ರೆ ಅದೇನು ಕಷ್ಟ ಅಂತ ಅನಿಸೋದಿಲ್ಲ, ಮತ್ತು ಸಮಯ ಕೂಡ ಜಾಸ್ತಿ ಕಳೆದಾಗ ಅನಿಸೋದಿಲ್ಲ. ಹಾಗಾಗಿ ಆದಷ್ಟು ನಾವು ಭಕ್ತಿಯಿಂದ ಮಾಡಿದ್ರೆ ಅದು ಯಾವುದು ಕೂಡ ಕಷ್ಟ ಆಗೋದಿಲ್ಲ. ಧೂಪ ಮಾಡೋದಕ್ಕೆ ಹಿಟ್ಟಿನ ಮಿಶ್ರಣವನ್ನು ನಾವು ಚೆನ್ನಾಗಿ ನಾದಿ ಮತ್ತು ಗಂಟು ಗಂಟು ಇಲ್ದೇನಂಗೆ ಮಾಡಿಕೊಂಡ್ರೆ ಮಾತ್ರ ಧೂಪದ ಸ್ಟಿಕ್ಸು ಶೇಪ್ ಕೂಡ ಚೆನ್ನಾಗಿ ಬರೋದು ಮತ್ತು ಬೇಗ ಬೇಗ ಕೂಡ ಮಾಡ್ಬೋದು. ಹಾಗಾಗಿ ಆದಷ್ಟು ಧೂಪದ ಮಿಶ್ರಣವನ್ನೆಲ್ಲ ಚೆನ್ನಾಗಿ ಕಲಸಿ ಗಂಟಿಲ್ದಂಗೆ ಮಾಡ್ಕೋಬೇಕು. ನಾನು ಅಷ್ಟು ಒಂದು 300ರ ಮೇಲೆ ಒಂದು 500 ಹತ್ತತ್ರ ಇರ್ಬೋದು ಧೂಪದ ಕೋನ್ಗಳನ್ನು ಮಾಡಿದ್ದು. ಇದು ಮಳೆಗಾಲದ ಪೂರ್ತಿವರೆಗೂ ಬೇಕು, ಹಾಗಾಗಿ ಅಷ್ಟು ಪ್ರಮಾಣದಲ್ಲಿ ಮಾಡಿದ್ದೀನಿ. ಮತ್ತು ಯಾರು ಒಂದೆರಡು ಹೆಂಗಿದೆ ಸ್ಯಾಂಪಲ್ ಅಂತ ಕೇಳ್ತಾರೆ ನೋಡಿ, ಅವರಿಗೆಲ್ಲ ಕೊಡೋದಕ್ಕೆಲ್ಲ ಬೇಕು ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಒಂದು ಅರ್ಧ ದಿನದವರೆಗೂ ಬೇಕಾಯಿತು ನನಗೆ ಈ ಧೂಪದ ಕೋನ್ಗಳನ್ನ ಶೇಪ್ ಕೊಡೋದಕ್ಕೆ. ಹಾಗೆ ಫ್ರೆಂಡ್ಸ್, ಮತ್ತು ಬಿಸಿಲಲ್ಲಿ ಒಣಗಿಸೋದಕ್ಕೆ ಒಂದೆರಡು ದಿನ, ಹೀಗೆ ಒಂದು 5ರಿಂದ 6 ದಿನದ ಕೆಲಸಗಳು ಆಯಿತು ನನಗೆ ಇದಿಷ್ಟು ಧೂಪವನ್ನು ಮಾಡೋದಕ್ಕೆ. 2 ದಿನ ಬಿಸಿಲಲ್ಲಿ ಒಣಗಿಸಿದ ಮೇಲೆ ನಾನು ಇವತ್ತು ಧೂಪವನ್ನು ಹಚ್ಚುತ್ತಾ ಇದ್ದೀನಿ. ಹಾಗೆ ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತ ನೀವು ನೋಡಿ ಆಯಿತಾ.
ಬೆಂಕಿಗೆ ಕೊಡ್ತಿದ್ದಾಗೇ ಅಷ್ಟು ಚಂದ ಉರಿಯುತ್ತೆ ಮತ್ತು ಪರಿಮಳ ಅಂತೂ ಇಡೀ ಮನೆಯೇ ತುಂಬುತ್ತೆ. ಇದೊಂಥರ ಚೆನ್ನಾಗಿರುವಂಥ ಪರಿಮಳ ಇದೆ. ಹಾಗೆ ಆದಷ್ಟು ನಾವು ಹೊರಗಡೆ ಬಿಡುವಂಥ ಹಸುಗಳನ್ನ ಸಗಣಿಯನ್ನು ಬಳಸಬೇಕಾಗ್ತದೆ. ಯಾಕೆಂತಂದರೆ ಅವುಗಳು ಹೊರಗಡೆ ಹೋದಾಗ ಒಂದಿಷ್ಟು ಔಷಧಿಯ ಗಿಡಮೂಲಿಕೆಗಳನ್ನೆಲ್ಲ ತಿಂದ್ಕೊಂಡು ಬರ್ತವೆ ನೋಡಿ. ಅದರಿಂದ ಸಗಣಿ ಹಾಕಿರುವಂಥ ಸಗಣಿ ತುಂಬ ಔಷಧಿ ಗುಣವನ್ನು ಹೊಂದಿರ್ತದೆ. ಹಾಗಾಗಿ ಆ ಥರದ ಸಗಣಿಯನ್ನು ಬಳಸಿದ್ರೆ ತುಂಬ ಉತ್ತಮ. ಮತ್ತು ನಮ್ಮನೆ ಚಂದುವಿಗೆ ನಾವು ಸೊಪ್ಪುಗಳನ್ನು, ಹಸಿಗಳನ್ನ, ಅಂದರೆ ಹಸಿ ಹುಲ್ಲುಗಳನ್ನೆಲ್ಲ ತಂದು ಹಾಕಿರೋದ್ರಿಂದ ಅದು ಕೂಡ ಒಂದು ರೀತಿಯ ಔಷಧಿ ಗುಣವುಳ್ಳಿರುವಂಥ ಸಗಣಿನೇ ಆಗಿದೆ. ಹಾಗಾಗಿ ನಾನು ಕೂಡ ಅದನ್ನೇ ಬಳಸಿದ್ದು. ಮತ್ತು ಇದೊಂದು ಅರ್ಧ ಗಂಟೆ ಮೊದಲೇ ನಾನು ಹಚ್ಚಿರುವಂಥ ಧೂಪ ನೋಡಿ ಎಷ್ಟು ಅದು ಕೂಡ ಚೆನ್ನಾಗಿ ಉರಿಯುತ್ತೇ ಇದೆ. ಇನ್ನೂ ಒಂದೆರಡು ಬಿಸಿಲಿಗೆ ಒಣಗಿಸ್ಬೇಕಾಗ್ತದೆ. ಅದಾದ ನಂತರ ತೆಗೆದಿಟ್ಟರೆ ಚೆನ್ನಾಗಿರ್ತದೆ. ಹಾಗೆ ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಧೂಪವನ್ನು ಮಾಡಿ ನೀವು ಕೂಡ ದೇವರಿಗೆಲ್ಲ ಉಪಯೋಗಿಸಿ. ಇದು ಒಂದು ಒಳ್ಳೆಯ ರೀತಿಯಾದಂಥ ಪಾಸಿಟಿವ್ ವೈಬ್ಸನ್ನು ಮನೆಯಲ್ಲಿ ಮೂಡಿಸುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೂ ಕೂಡ ಈ ಧೂಪ ಮಾಡೋದು ಇಷ್ಟ ಆಗಿದ್ದರೆ ನೀವು ಮನೆಯಲ್ಲಿ ಧೂಪವನ್ನು ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಿಗುವ ನಾಳೆ ಬ್ಲಾಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.